ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಪರಿಸ್ಥಿತಿ ಉದ್ವಿಗ್ನಗೊಂಡಿದ್ದು, ಭಾರತದ ದಾಳಿಗೆ ಪಾಕಿಸ್ತಾನ ಪೆಚ್ಚಾಗಿದೆ. ಇದೀಗ ಶಾಂತಿ ಮಾತುಕತೆಗೆ ಪಾಕಿಸ್ತಾನ ಸಜ್ಜಾಗಿದೆ. ಭಾರತದ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆಯಿಂದ ಪತರುಗುಟ್ಟಿರುವ ಪಾಕಿಸ್ತಾನ ಇದೀಗ ಶಾಂತಿ ಮಾತುಕತೆಯ ಪ್ರಸ್ತಾವನೆ ಮುಂದಿಡುತ್ತಿದೆ. ಭಾರತದೊಂದಿಗೆ ಶಾಂತಿ ಮಾತುಕತೆಗೆ ಸಿದ್ಧ ಎಂದು ಪಾಕಿಸ್ತಾನ ಪ್ರಧಾನಮಂತ್ರಿ ಶಹಬಾಜ್ ಷರೀಫ್ ಹೇಳಿದ್ದಾರೆ. ಕಾಶ್ಮೀರ ವಿಷಯವು ಶಾಂತಿಗಾಗಿ ಪ್ರಮುಖ ಅಂಶವಾಗಿದ್ದು, ಶಸ್ತ್ರಗಳನ್ನು ಕೆಳಗಿಟ್ಟು ರಾಜತಾಂತ್ರಿಕ ಮಾರ್ಗದಲ್ಲಿ ಶಾಂತಿ ಮಾತುಕತೆ ನಡೆಸುವ ತುರ್ತು ಅಗತ್ಯವಿದೆ ಎಂಬ ಶಹಬಾಜ್ ಷರೀಫ್ ಅವರ ಹೇಳಿಕೆ ಪಾಕಿಸ್ತಾನ ಶಾಂತಿಗಾಗಿ ಚಡಪಡಿಸುತ್ತಿದೆ ಎಂಬುದಕ್ಕೆ ಸಾಕ್ಷಿ. ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಷರೀಫ್ ಅವರು ಭಾರತಕ್ಕೆ ಶಾಂತಿ ಮಾತುಕತೆಯ ಆಹ್ವಾನ ನೀಡಿದ್ದಾರೆ. ಪ್ರತಿ ಬಾರಿಯೂ ಪೆಟ್ಟು ತಿಂದ ಮೇಲೆಯೇ ಸರಿದಾರಿಗೆ ಬರುವುದು ಪಾಕಿಸ್ತಾನದ ಹಳೆಯ ಚಾಳಿ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಪ್ರತಿ ಬಾರಿಯೂ ಭಾರತದ ಸೇನಾ ಏಟು ಬಿದ್ದ ಬಳಿಕವಷ್ಟೇ ಪಾಕಿಸ್ತಾನ ಶಾಂತಿಗಾಗಿ ಪರಿತಪಿಸುತ್ತದೆ. ಭಾರತದೊಂದಿಗೆ ಯುದ್ಧಕ್ಕೆ ಸಿದ್ಧ ಎಂದು ಆರಂಭ ಶೂರತ್ವ ಪ್ರದರ್ಶಿಸುವ ಪಾಕಿಸ್ತಾನ ಕೊನೆಗೆ ಶಾಂತಿ ಮಾತುಕತೆಯ ಮಾತುಗಳನ್ನಾಡುತ್ತದೆ. ಈ ಬಾರಿಯೂ ಪೆಟ್ಟು ತಿಂದ ಬಳಿಕ ಪಾಕಿಸ್ತಾನವು ಭಾರತಕ್ಕೆ ಶಾಂತಿ ಪ್ರಸ್ತಾವನೆ ಸಲ್ಲಿಸಿದೆ. ಇದು One Minute Politics.